ಭಾರತದಲ್ಲಿನ ಹತ್ತು ಜನಪ್ರಿಯ ಯೂಟ್ಯೂಬರ್ಗಳು ಇಲ್ಲಿವೆ. ಅವರ ಗಮನಾರ್ಹ ಪ್ರಭಾವ ಮತ್ತು ದೊಡ್ಡ ಚಂದಾದಾರರ ನೆಲೆಗಳಿಗೆ ಹೆಸರುವಾಸಿಯಾಗಿದೆ. ಒಂದು.
T Series.
ಅತಿ ದೊಡ್ಡ ಚಂದಾದಾರರ ಸಂಖ್ಯೆಯನ್ನು ಹೊಂದಿರುವ ಸಂಗೀತ ಮತ್ತು ಚಲನಚಿತ್ರ ನಿರ್ಮಾಣ ಕಂಪನಿ. ಎರಡು. ಕೊಕೊಮೆಲನ್ ನರ್ಸರಿ ರೈಮ್ಸ್ ಮಕ್ಕಳ ವಿಷಯ ಮತ್ತು ನರ್ಸರಿ ರೈಮ್ಗಳಿಗೆ ಜನಪ್ರಿಯವಾಗಿದೆ. ಮೂರು. ಸೆಟ್ ಇಂಡಿಯಾ ಸೋನಿ ಎಂಟರ್ಟೈನ್ಮೆಂಟ್ ಟೆಲಿವಿಷನ್ನ ಚಾನೆಲ್ ವಿವಿಧ ಕಾರ್ಯಕ್ರಮಗಳನ್ನು ಒಳಗೊಂಡಿದೆ. ನಾಲ್ಕು. ಆಶೀಶ್ ಚಂಚಲಾನಿ ವೈನ್ಸ್ ಹಾಸ್ಯ ರೇಖಾಚಿತ್ರಗಳು ಮತ್ತು ಸಂಬಂಧಿತ ವಿಷಯ. ಐದು. ಅಮಿತ್ ಭದನ ಹಾಸ್ಯ ಮತ್ತು ಕಥೆ ಹೇಳುವ ವಿಡಿಯೋಗಳು. ಆರು. ಬಿಬಿಕೆ ವೈನ್ಸ್ ಭುವನ್ ಬಾಮ್ ವಿವಿಧ ಪಾತ್ರಗಳನ್ನು ಒಳಗೊಂಡ ಹಾಸ್ಯಮಯ ಸ್ಕಿಟ್ಗಳು. ಏಳು. ಸಂದೀಪ್ ಮಹೇಶ್ವರಿ ಪ್ರೇರಕ ಭಾಷಣಕಾರ ಮತ್ತು ವಾಣಿಜ್ಯೋದ್ಯಮ ಸಲಹೆ. ಎಂಟು. ಫ್ಯಾಕ್ಟ್ ಟ್ಯಾಗ್ಸ್ ತಂತ್ರಜ್ಞಾನ ಮತ್ತು ಸತ್ಯ ಆಧಾರಿತ ವಿಷಯ. ಒಂಬತ್ತು. ಎಮಿವೆ ಬಂಟೈ ಜನಪ್ರಿಯ ಭಾರತೀಯ ರಾಪರ್ ಮತ್ತು ಹಿಪ್ ಹಾಪ್ ಕಲಾವಿದ. ಹತ್ತು.
Technical Guruji.
Gaurav Chaudhary ತಾಂತ್ರಿಕ ವಿಮರ್ಶೆಗಳು ಮತ್ತು ಅನ್ಬಾಕ್ಸಿಂಗ್ ವಿಡಿಯೋಗಳು. ಈ ರಚನೆಕಾರರು ಸಂಗೀತ ಮತ್ತು ಮನರಂಜನೆಯಿಂದ ಶಿಕ್ಷಣ ಮತ್ತು ತಂತ್ರಜ್ಞಾನದವರೆಗೆ ವ್ಯಾಪಕ ಶ್ರೇಣಿಯ ಪ್ರಕಾರಗಳನ್ನು ಒಳಗೊಂಡಿದೆ.